ನಮಸ್ಕಾರ ಸ್ನೇಹಿತರೆ, ನಾನು public talk Kannada YouTube channel ಇಂದ ಜವಳಿ ಕೊಟ್ರೇಶ್. ಈಗ ನಾನು ನಮ್ಮ ದಾವಣಗೆರೆಯಲ್ಲಿ ಇದ್ದೀನಿ. ದಾವಣಗೆರೆಯಲ್ಲಿ ದೀಪಾವಳಿ ಹಬ್ಬದ ಸಡಗರ ತುಂಬಾ ಜೋರಾಗಿದೆ. ವ್ಯಾಪಾರನೂ ಅಷ್ಟಕ್ಕಷ್ಟೇ ಅನ್ಸುತ್ತೆ, ಯಾಕಂದ್ರೆ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ ನಿನ್ನೆಯಿಂದ. ಸರ್ ನಮಸ್ತೆ, ನಿಮ್ಮ ಹೆಸರು?
ನಮ್ಮ ಹೆಸರು ವೀರಣ್ಣ ಅಂತ, ಇಲ್ಲ ಬಸಾಪುರದವರು.
ಬಸಾಪುರ. ಓ, ಇಲ್ಲಿ ಬಸಾಪುರ.
ಹಾಂ ಹಾಂ, ಬಸಾಪುರದವರು.
ಸರ್, ಈಗ ರೈತರ ಬಗ್ಗೆ ಏನ್ ಹೇಳ್ತೀರಾ ಸರ್?
ರೈತರ ಬಗ್ಗೆ ಈ ಬ್ರಹ್ಮನ್ ಕೈಲೂ ಸಹಿತ ರೈತರ ಸಾಲ ಪ್ರಾಬ್ಲಮ್ ಬಗೆಹರ್ಸಕ್ ಆಗಲ್ಲ,
ರೈತ ಸಾಲ ಮನನೂ ಆಗಲ್ಲ,
ಮನ್ನನೂ ಆಗಲ್ಲ, ರೈತರಿಗೆ ಪರಿಹಾರನೂ ಸಿಗೋದಿಲ್ಲ.
ಸಿಗಲ್ಲ.
ಸಿಗ.
ಆ, ಒಳ್ಳೆ ಮಾತುಗಳು ಹೇಳಿದಿರ ಸರ್, ಒಳ್ಳೇದಾಗ್ಲಿ, ಆ, ಶುಭವಾಗ್ಲಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ತೆ, ಕುಮಾರ್ ಅಂತ.
ಅಣ್ಣ, ಈಗ ಮಳೆ ಬೇರೆ ಬರ್ತೈತಿ, ಈ ವ್ಯಾಪಾರ ಎಲ್ಲ ಹೆಂಗದೆ ಅಣ್ಣ?
ಏ ಭಾಳ ಚೆನ್ನಾಗಿ ವ್ಯಾಪಾರ ಮಾಡಕತ್ತಾರಪ್ಪ. ಆದ್ರೂ ಒಂದ್ ಸ್ವಲ್ಪ ಡಲ್, ಮಳೆ ಬಂದಿರೋದಕ್ಕೆ ಡಲ್ ಐತೆ.
ಹಾ ಹಾ
ನಿನ್ನಿಂದನೇ ಮಳೆ ಇದೆ, ಸ್ವಲ್ಪ ಡಲ್. ಪಾಪ ಬಡವರು ಹಳ್ಳಿಯಿಂದ ಬಂದಿರ್ತಾರೆ ಬಡವರು, ಅವ್ರಿಗೆ ಭಾಳ ಲಾಸ್ ಆಗ್ಬಿಡುತ್ತೆ.
ಹೌದು.
ರಾತ್ರಿ ಅವನ್ನೆಲ್ಲ ನೋಡಿ ನಾವು ಆಟೋ ಆಟೋ ಡ್ರೈವರು ರಾತ್ರಿ ಎಲ್ಲ ನೈಟ್ ಓಡಿಸ್ತೀವಿ.
ಹಾ
ಪಾಪ ಎಲ್ಲ ಅವ್ರು ಎಲ್ಲಿ ಬೇಕಾದ್ರೆ ಮಕ್ಳ ಕಡೆಗೆ ಬಂದು ಮಕ್ಕಂದಿದ್ದಾರೆ, ಅವ್ರಿಗೆಲ್ಲ ಭಾಳ ಲಾಸ್, ಕಷ್ಟ ಆಗ್ಬಿಡದೆ.
ಹಾ ಕಷ್ಟ ಆಗುತ್ತೆ ಅಂತ ಹೇಳ್ ಕಷ್ಟ ಆಗುತ್ತೆ ಅಂತ ಹೇಳ್ತಾರೆ. ಇವರು ಆಟೋ ಡ್ರೈವರ್ ಅಂತೆ. ಆ, ಆಟೋ ಡ್ರೈವರ್ ಕಷ್ಟ, ತುಂಬಾ ಕಷ್ಟ ಬಿಡಿ. ಯಾಕಂದ್ರೆ ನಮ್ಮ ಮಾವನು ಕೂಡ ಆಟೋ ಡ್ರೈವರ್, ಅವರು ಹೇಳ್ತಾ ಇರ್ತಾರೆ ಒಂದಿನ ಆಗತ್ತೆ, ಒಂದಿನ ಬಿಸ್ನೆಸ್ ಆಗಲ್ಲ ಅಂತ.
ಅದು ಒಂದು ನಾವು ರಾತ್ರಿ ಎಲ್ಲ ನೋಡ್ತೀವಲ್ಲ, ಪಾಪ ಯಾ- ಸಣ್ಣ ಮಕ್ಳು ಕರ್ಕೊಂಬಂದು ಹೆಣ್ಣು ಮಕ್ಳೆಲ್ಲ ಇಲ್ಲೇ ಮನೆಗೆ ಇರೋದು.
ಹ್ಮ್
ಪಾಪ ಮಳೆ ಅದು ಬೇರೆ ಮಳೆ ಬಂದ್ಬಿಟ್ಟತಿ, ಭಾಳ ಕಷ್ಟ ಅವ್ರ ಜೀವನ.
ಹೌದು ಹೌದು, ರೈತರ ಕಷ್ಟ ಅವ್ರ್ಯಾರೋ ಹೇಳಿದ್ರು, ರೈತರ
ರೈತರಿಗೆ ಗೊತ್ತದು ಕಷ್ಟ ಏನನ್ನೋದು ರೈತರಿಗೆ ಗೊತ್ತು ಸರ್.
ರೈತರ ಕಷ್ಟ ರೈತರು.
ವ್ಯಾಪಾರನೇ ಇಲ್ಲ, ಭಾಳ ಡೌನ್ ಆಗ್ಬಿಟ್ಟೈತೆ. ಮಳೆ ಒಂದು ನಿನ್ನಿಂದ ಸ್ಟಾಪ್ ಆಗಿಲ್ಲ.
ಹೌದು ಸರ್,
ಸಂಜೆ ನೋಡ್ರಿ ಪಾಪ ಒಕರಿ ಊಟ ಇಲ್ಲ, ನಿಂದೆ ಇಲ್ಲ, ಸರಿಯಾಗಿ ರಾತ್ರಿ ಊಟ ಸರಿಯಾಗಿ ಮಕ್ಕಳಕ್ ಜಾಗ ಇಲ್ಲ, ಏನಿಲ್ಲ. ಮಳೆ ಬಂದು ಭಾಳ ಟ್ರಾಫಿಕ್ ಆಗ್ಬಿಡುತ್ತೆ.
ಹೌದು.
ಹಂಗಾರೆ ಇವತ್ತು ವ್ಯಾಪಾರ ಭಾಳ ಡೌನ್ ಇದೆ. ನಿನ್ನಿಂದ ಸ್ವಲ್ಪ ವ್ಯಾಪಾರ ಪರವಾಗಿದ್ದಿಲ್ಲ, ಇವತ್ತು ವ್ಯಾಪಾರ ಭಾಳ ಡೌನ್ ಆಗ್ಬಿಟ್ಟೈತೆ.
ತುಂಬಾ ಧನ್ಯವಾದಗಳು ಸರ್. ನಮ್ಮ ಬೆಣ್ಣೆ ನಗರದ ಹಬ್ಬದ ಶುಭಾಶಯಗಳು ಅಂತ ಹೇಳ್ತಾರೆ. ಅದ್ರಲ್ಲಿ ಒಂದು ಡೈಲಾಗ್ ಹೇಳ್ತಾರೆ ಕೇಳಿ.
ಹಾ, ಜಾಲಿ ಜಾಲಿ, ಎಲ್ಲಾ ಜಾಲಿ, ಎಲ್ಲಾ ಜಾಲಿ.
ಕ- ಜೇಬಲ್ಲಿ ದುಡ್ಡು ಖಾಲಿ ಖಾಲಿ, ಜೇಬಲ್ಲಿ ದುಡ್ಡು ಖಾಲಿ ಖಾಲಿ,
ನೀವು ದೀಪ, ನಾವು ಅವಳಿ, ಇಬ್ರು ಸೇರಿದ್ರೆ ದೀಪಾವಳಿ.
ಹೊಡೀರಿ ಪಟಾಕಿನ. Thank you, thank you ಅಮ್ಮ. ಬನ್ನಿ, ಇಲ್ಲಿ ನಮ್ಮ ವರ್ತಕರಿದ್ದಾರೆ. ಇಲ್ಲಿ ಮಳೆ ಬರೋದ್ರಿಂದ ನಿಮ್ಗೆ ವ್ಯಾಪಾರ ಆಗ್ತಾ ಇದೆಯಲ್ಲ ಅಂತ ಅವ್ರನ್ನೇ ಕೇಳ್ಬೇಡ ಬನ್ನಿ. ಸರ್, ನಿಮ್ಮ ಹೆಸರು?
ಕೃಷ್ಣಪ್ಪ ಸರ್.
ಸರ್, ಈಗ ವ್ಯಾಪಾರ ಹೇಗ್ ನಡೀತಾ ಇದೆ?
ಏನ್ ಸರ್, ಮಳೆ ಬಂದು ಏನು ವ್ಯಾಪಾರನೇ ಇಲ್ಲ ಸರ್, ಅಷ್ಟು ಕಷ್ಟ ಸರ್, ಅಷ್ಟು ಕಷ್ಟ ಸರ್. ಎಲ್ಲ ಲಾಸ್ ಮಾಡ್ಕೊಂತ ಇದೀವಿ. ಮಳೆ ಬಂದು ಎಲ್ಲ ಲಾಸ್ ಆಗ್ತೈತಿ.
ಹಾ, ಹೌದು, ಯಾಕಂದ್ರೆ ಆ, ಈಗ ನಿನ್ನೆ ಮೊನ್ನೆಯಿಂದಲೂ ಮಳೆ ಜೋರಾಗಿದೆ.
ಹ್ಞೂ, ಎಲ್ಲ ಸಾಮಾನು ಎಲ್ಲ ಎಲ್ಲ ದೂರದಿಂದ ತಂದಿವಿ.
ಆ ಹ್ಮ್
ಎಲ್ಲ ಮಳೆ ಬಂದು ಯಾರು ಇದು ಮಾಡ್ತಲ್ಲ.
ಬರ್ತಾ ಇಲ್ಲ ಗ್ರಾಹಕರು ಅಂತ ಹೇಳ್ತಾ ಇದ್ರ.
ಹಾ ಹಾ, ಎಲ್ಲಿ ಬರ್ತಾ ಇಲ್ರಿ, ಎಲ್ಲ ಲಾಸ್ ಆಗ್ತೈತಿ.
ಯಾವ ಊರು, ಯಾವ ಊರು ನಿಮ್ದು?
ಇದು ಹೊಸದುರ್ಗ ಹತ್ರ ರಾಮಗಿರಿ ರೀ.
ಹಾ, ಹೊಸದುರ್ಗ ಹತ್ರ ಇರೋ ರಾಮಗಿರಿಯಿಂದ ಬಂದಿದಾರಂತೆ.
ತಾಲೂಕು.
ಹಾ?
ರಾಮಗಿರಿ.
ಹಾ, ಹೊಳಲ್ಕೆರೆ ತಾಲೂಕು ರಾಮಗಿರಿ.
ಹ್ಞೂ ಸರ್, ಹ್ಞೂ ಸರ್.
ವ್ಯಾಪಾರ ಇಲ್ಲ ಅಂತ ಹೇಳ್ತಾ ಇದಾರೆ.
ಇಲ್ಲ ಸರ್, ಏನಿಲ್ಲ, ವ್ಯಾಪಾರ ಇಲ್ಲ ಸರ್. ಮಳೆ ಹಿಡ್ಕೊಂಡು ನಮಗೆ ರೈತರಿಗೆ ಎಲ್ಲರೂ ಭಾರಿ ಕ- ಕಷ್ಟ ಇದಾಗ್ಬಿಡುತ್ತೆ.
ಮಳೆ ಹಿಡ್ಕೊಂಡು ನಿನ್ನೆಲ್ಲ ಲಾಸ್ ಮಾಡ್ಕೊಂಡು ಎಲ್ಲ ಮಳೆಗೆಲ್ಲ ಕೊಳತೆಲ್ಲ ಬಿದ್ದೈತಿ.
ಹ್ಞೂ ಸರ್.
ಹೌದು ಹೌದು ಹಾ
ಅಲ್ಲಿಂದ ಅಲ್ಲಿಂದ ಬಾಡಿಗೆ ಬಂದ್ರೆ ದುಡ್ಡು ಇಲ್ರಿ ನಮಗೆ.
ಹೌದು ಸರ್.
ಆದ್ರೆ ಇಲ್ಲಿ ಮಳೆ ಹಿಡ್ಕೊಂಡು
ಅಲ್ಲಿಂದ ಮೂರಿಂದ ನಾಲ್ಕು ಸಾವಿರ ರೂಪಾಯಿ ಬಾಡಿಗೆ ಆಟೋದಾಗ ಹಾಕ್ಕೊಂಬಂದು ಸಹ ಬರೀ ಬಾಡಿಗೆನೇ ಇಲ್ಲ ಸರ್ ನಮಗೆ, ಹಂಗಾಗ್ಬಿಡ ಸರ್.
ನೋಡಿ, ಅವರು ಬಾಡಿಗೆಗೆ ಆಗ್ತಾ ಇಲ್ಲ ಅಂತಂದು ಹೇಳಿ ಹೇಳ್ತಾ ಇದಾರೆ. ಇವರ ಸಮಸ್ಯೆನ ಆ ಆ ಭಗವಂತನೇ ಬಗೆಹರಿಸ್ಬೇಕು. ಯಾಕಂದ್ರೆ ಮಳೆ ಬಂದು ಈ ಕಡೆ ಆದ್ರೆ ಈಗ ಹಬ್ಬ ಬೇರೆ ಇದೆ. ಆ, ಇದ್ರ ಬಗ್ಗೆ ಇವರು ಒಂದೆರಡು ಮಾತುಗಳನ್ನ ಚೆನ್ನಾಗಿ ಹೇಳಿದ್ದಾರೆ. ತುಂಬಾ ಧನ್ಯವಾದಗಳು ಸರ್.
ಆಯ್ತು ಆಯ್ತು ಸರ್.
ಈಗ ನೋಡಿ, ಇಲ್ಲಿ ಮತ್ತೊಬ್ಬ ವರ್ತಕರು ಇದಾರೆ, ಅವ್ರನ್ನೇ ಒಂದೆರಡು ಮಾತು ಕೇಳ್ಬಿಡೋಣ. ಸರ್, ನಿಮ್ಮ ಹೆಸರು?
ಆನಂದ್.
ಆನಂದ್ ಅಂತ. ಇವರು ಈಗ ಈ ಮಳೆ ಹಿಡ್ಕೊಂಡಿರೋದ್ರಿಂದ ವ್ಯಾಪಾರ ಆಗ್ತಾ ಇದೆಯೋ ಇಲ್ಲ ಅಂತ ಅವರೇ ಹೇಳ್ತಾರೆ, ಕೇಳೋಣ ಬನ್ನಿ.
ವ್ಯಾಪಾರನಲ್ ಬಿಡ್ರಿ, ಮಳೆ ಹಿಡ್ಕೊಂಡ್ ವ್ಯಾಪಾರನೆಲ್ಲ ಏನಿಲ್ಲ, ದುಡಿಮೆನೇ ಇಲ್ಲ. ವ್ಯಾಪಾರ ಇರೋದ್ರಿಂದ ಏನ್ ಮಳೆ ಇರೋದ್ರಿಂದ ಏನೇನು ದುಡಿಮೆನೇ ಅಲ್ರಿ ನಮಗೆ.
ಹಂಗೆ ಆಗಿದೆ ಎಲ್ಲ, ಅದನ್ನೇ ಹೇಳ್ತಾ ಇದಾರೆ.
ಹಾ.
ತುಂಬಾ ಕಷ್ಟ ಆಗ್ತಾ ಇದೆ. ಅಲ್ಲಿಂದ ತಗೊಂಡ್ ಬಂದಿರೋದಕ್ಕೆ ಬಾಡಿಗೆ ಕೂಡ ಆಗ್ತಿಲ್ಲ ಅಂತ ಹೇಳ್ತಾ ಇದಾರೆ. ಇದ್ರ ಬಗ್ಗೆ ನಿಮ್ ಮಾತೇಳಿ.
ಬೇರೆ ಕೆಲ್ಸಕ್ಕೆ ಹೋದ್ರೆ ಹೋದ್ರೆ ದುಡಿಮೆ ಇರಬೇಕಂತ ಬಿಡ್ರಿ, ಇಲ್ಲಿ ಬಂದ್ರೆ ಏನಾಗೋದು ಆಗ್ತಲ್ಲ.
ನೋಡಿ, ಬೇರೆ ಕೆಲಸ ಮಾಡಿದ್ರೆ ಏನೋ ಅಷ್ಟಿಷ್ಟು ದುಡ್ದರ ದುಡಿಬೋದಾಗಿತ್ತು. ಇಲ್ಲಿ ತಗೊಂಡ್ ಬಂದು ಏನೋ ವ್ಯಾಪಾರ ಆಗ್ತಿಲ್ಲ ಅಂತ ಹೇಳ್ತಾ ಇದಾರೆ. ತುಂಬಾ ಕಷ್ಟ ಆಗ್ತಾ ಇದೆ ಅಂತ ನಾನು ಅನ್ಕೊಂತೀನಿ. ಆ, ಇಲ್ಲೆಲ್ಲ ನೋಡ್ತಾ ಇದ್ದೀನಿ, ಆ, ವ್ಯಾಪಾರ ಸ್ವಲ್ಪ ಕಡಿಮೆ ಆಗಿದೆ. ನೋಡೋಣ, ಆ, ಇನ್ನೂ ಸ- ಮಧ್ಯಾಹ್ನದವರೆಗೆ ಇದೆ, ಆ, ವ್ಯಾಪಾರ ಆಗ್ಬೋದೇನೋ.
ಹಾ, ಐತ್ರಿ ಐತ್ರಿ ಇನ್ನು ಟೈಮ್ ಐತಿ.
ಹೋಗ್ಲಿ, ನೀವು ನೀವು ಅಲ್ಲಿಂದ ತಗೊಂಡ್ ಬಂದಿರೋದನ್ನ ವಾಪಸ್ ತಗೊಂಡ್ ಹೋಗ್ತೀರಾ ಇಲ್ಲ ಇಲ್ಲೇ ಎಷ್ಟಕ್ಕಾಗತ್ತ ಅಷ್ಟಕ್ಕೆ ಕೊಟ್ಟು ಹೋಗ್ತೀರಾ?
ವಾಪಸ್ ತಗೊಂಡ್ ಹೋಗೋದ್ ಮಾತಾಡ್ರಿ, ಇಲ್ಲೆಲ್ಲ ಬಿಸಾಕ್ ಹೋಗೋದ್ ಅಷ್ಟೇ ಅದು. ಹ್ಮ್, ಇಲ್ಲೇ ಬಿಟ್ಟು ಹೋಗ್ತಾ ಇರೋದೇ.
ಕೊನೆಗೆ ಇಲ್ಲೇ ಬಿಟ್ಟು ಕೊನೆಗೆ ಇಲ್ಲೇ ಬಿಟ್ಟು ಹೋಗೋದು ಅಂತ ಹೇಳ್ತಾರೆ. ನಿಜವಾಗ್ಲೂ ಅವರ ಕಷ್ಟಕ್ಕೆ ಸ್ಪಂದಿಸಬೇಕು. ಆ, ತುಂಬಾ ಒಳ್ಳೆ ಮಾತುಗಳು ಹೇಳಿದ್ರಿ, ಧನ್ಯವಾದಗಳು ಸರ್.
Okay okay.
ಇಲ್ಲಿ ಒಬ್ಬ ಅಕ್ಕ ಒಂದಕ್ಕೆ ಹೂ ತಂದಿದ್ದಾರೆ, ವ್ಯಾಪಾರ ಇಲ್ಲ ಅಂತ ಹೇಳ್ತಾರೆ. ಬನ್ನಿ, ಅವನ್ನ ಕೇಳೋಣ. ಅಕ್ಕ, ನಿಮ್ಮ ಹೆಸರು?
ನೋಡ್ರಿ ಶಾಂತಮ್ಮ.
ಶಾಂತಮ್.
ಹ್ಮ್ ಸಾ ನೋಡ, ನಮಗೆ ವ್ಯಾಪಾರನಲ್ಲ ಏನಲ್ಲ, ತಪ್ಪನ ತೋರ್ಸ್ಕೊಂಡ್ ಬಂದಾವಿ. ಏಟಕ್ ಬೇಕಾ ಹತ್ತು ರೂಪಾಯಿ ಹೇಳಿದ್ರ ಐದ್ ರೂಪಾಯಿ ಕೊಡ್ತೀರಿ ಅಂತಾರ. ಏನ್ ವ್ಯಾಪಾರ ಇಲ್ಲ, ವ್ಯಾಪಾರ ಇಲ್ಲದ್ರ ಸುಮ್ ಬಿಟ್ಟು ಹೋಗ್ಬೇಕು. ಹಂಗ ಪರಿಸ್ಥಿತಿ ಕೆಟ್ಟದೈತ್ರಿ ನಮ್ದು.
ನೋಡಿ, ಅವರು ಕೊನೆಗೆ ಅವ್ರು ಎಷ್ಟು ಹೇಳ್ತಾರೋ ಅಷ್ಟಿಗೆ ಆ, ಕೊಟ್ಬಿಟ್ಟು ವಾಪಸ್ ಮನೆಗೆ ಹೋಗ್ಬೇಕು ಅಂತ ಹೇಳ್ತಾರೆ. ಇವನ್ನ ತಗೊಂಡ್ ಬಂದಿರೋದು ಇವರೆಲ್ಲ ವಾಪಸ್ ಮನೆಗೆ ತಗೊಂಡ್ ಹೋಗಲ್ಲಂತೆ, ಇಲ್ಲೇ ಬಿಟ್ಟು ಹೋಗ್ತಾರಂತೆ. ನೋಡಿ, ಇವ್ರ ಕಷ್ಟ ಕೇಳೋರು ಯಾರು ಅಲ್ವಾ? ಧನ್ಯವಾದಗಳು ಕಣಕ್ಕ.
ಧನ್ಯವಾದಗಳು.
ನೋಡಿ, ಬೆಳಿಗ್ಗೆ ಹನ್ನೊಂದು ಗಂಟೆ ಆದ್ರೂ ಜನ ಈಗಲೂ ಬರ್ತಾನೆ ಇದಾರೆ. ಹೌದು ಸರ್, ಫುಲ್ ಜನಸಂದಣಿ ಜಾಸ್ತಿ ಆಗ್ಬಿಟ್ಟಿದೆ. ರಂಜಿತ್ ಕುಮಾರ್ ಅಂತ ಇಲ್ಲಿ ಒಬ್ರು ಇದ್ದಾರೆ. ಬನ್ನಿ, ಇವ್ರನ್ನ ನಾನು ಒಂದೆರಡು ಪ್ರಶ್ನೆ ಕೇಳಬೇಕು. ಸರ್, ಈಗ ಉತ್ತರಾಣಿ ಕಡ್ಡೆ, ಹಾಗೆ ಕೌಚಿ ಕಡ್ಡೆ, ಹಾಗೆ ಹೊನ್ನರಿಕೆ ಹೂವನ ಈ ದೀಪಾವಳಿ ಹಬ್ಬದಲ್ಲಿ ಪ್ರತ್ಯೇಕವಾಗಿ ವಿಶಿಷ್ಟವಾಗಿ ಯಾಕೆ ಈ ಮೂರು ವಸ್ತುಗಳನ್ನ ಉಪಯೋಗಿಸ್ತಾರೆ?
ಅದು ಮೊದ್ಲಿಂದ ಸಂಪ್ರದಾಯ ಪ್ರಕಾರ ಮಾಡ್ಕೊಂಡ್ ಬರ್ತಾರೆ ಹಿರಿಯರ ಕಾಲದಿಂದ.
ಹ್ಮ್ ಹ್ಮ್
ಹಿರಿಯರ ಹಬ್ಬ ಅಂತ ಮಾಡ್ತಾರ ಮೊದ್ಲಿಂದ. ಅದೇ ಸಂಪ್ರದಾಯ ನಾವು ಮುಂದುವರ್ಸ್ತಾ ಇದೀವಿ.
ಇವತ್ತು ಹಿರಿಯರ ಹಬ್ಬ ಮಾಡ್ತಾ ಇದಾರೆ ಎಲ್ಲ ಕಡೆ. ಹಾ, ನಿಮಗೂ ಕೂಡ ದೀಪಾವಳಿ ಹಬ್ಬದ ಶುಭಾಶಯಗಳು ಸರ್.
ನಿಮ್ಗೆ ಪಬ್ಲಿಕ್ ಟಾಕ್ ಕನ್ನಡ ನಿಮಗೂ ಸ- ದೀಪಾವಳಿ ಹಬ್ಬದ ಶುಭಾಶಯಗಳು.
ಆ, ಧನ್ಯವಾದಗಳು, ಧನ್ಯವಾದಗಳು ರಂಜಿತ್ ಅವರೇ.
Thanks.
Welcome sir. ಈ ಉತ್ತರಾಣಿ ಕಡ್ಡಿ, ಈ ಕೌಚಿ ಕಡ್ಡಿ ಎಲ್ಲ ಹೆಂಗಂತ ಕೇಳೋಣ. ಸರ್, ನಿಮ್ಮ ಹೆಸರು?
ಹಾಂ, ಪ್ರವೀಣ್ ಅಂತ ಸರ್.
ಹಾ, ಪ್ರವೀಣ್ ಅಂತ ಸರ್ ಹೆಸರು.
ಕರ್ಲಿಕ್ಕೆ ಕರ್ಲಿಕ್ನಳ್ಳಿ.
ಯಾವ್ರು? ಕರ್ನಾಟಕದಲ್ಲಿ. ಸರ್, ಹೆಂಗಿದೆ ಎಲ್ಲ ರೇಟ್ ಎಲ್ಲ?
ಸ್ವಲ್ಪ ರೇಟ್ ದುಬಾರಿನೇ ಇದೆ.
ಹಾ
ಆ, ಇವತ್ತಿನಿಂದ ಹಬ್ಬದಿಂದ ಸ್ವಲ್ಪ ದುಬಾರಿನೇ ಇದೆ. ಇನ್ನೊಂದು ಗಂಟೆ ಸಾಯಂಕಾಲ ಮಟ್ಟ ಕರೆಕ್ಟ್ ಆಗುತ್ತೆ.
ಹೌದು. ಹಾ, ಆದ್ರೆ ಮಳೆ ಬೇರೆ ಬಂದ್ಬಿಡಿದಲ್ಲ ಸರ್, ಪಾಪ ಅವರಿಗೂ ಕಷ್ಟ.
ಮಳೆ ಬೆಳಗ್ಗೆ ಬಂದಿದೆ, ಇನ್ನೇ ಬಸ್ ಬರುವುದು ಚೆನ್ನಾಗಿ ಇವತ್ತಿನ ಕಾಲದಾಗ.
ಹಾ, ಆದ್ರೆ ಅವರಿಗೂ ಕೂಡ ಕಷ್ಟ ಅಲ್ವಾ ಪಾಪ, ವ್ಯಾಪಾರ ಮಾಡಕ್ ಕಷ್ಟ ಆಗ್ತಾ ಇದೆ.
ಸರಿ ಸರ್. ಕಷ್ಟ ಸರ್, ಮಳೆ ಬಂದ ವ್ಯಾಪಾರ ಮಾಡೋದೇ ಕಷ್ಟ.
ಕೊನೆಗೆ ಅವರೆಲ್ಲ ಇಲ್ಲೇ ಬಿಟ್ಟು ಹೋಗ್ಬೇಕಾಗುತ್ತೆ ಅಂತ ಹೇಳ್ತಾ ಇದಾರೆ ಅಲ್ವಾ?
ಏ ಇನ್ನೊಂದು ಗಂಟೆ ಬಿಟ್ಟು ಬಿಡ್ತಾರೆ.
ಹಾ, ತುಂಬಾ ಧನ್ಯವಾದಗಳು ಸರ್. ಸರ್, ಹೇಗಿದೆ ಎಲ್ಲ ರೇಟ್ ಎಲ್ಲ?
ರೇಟ್ ಎಲ್ಲ ಪರವಾಗಿಲ್ಲ ಸರ್, ಸ್ವಲ್ಪ ಕಡಿಮೆ ಇದೆ, ತಗೋಬೋದು.
ಹ್ಮ್ ಹಾ
ಏನು ಜನಗಳಿಗೆ ಮಳೆ ಬಂದೇ ಸ್ವಲ್ಪ ತೊಂದರೆ ಮಾಡ್ತಾ ಐತೆ ಅಷ್ಟೇ ಹಬ್ಬದ ಇದಕ್ಕೆ.
ಹೌದು ಸರ್, ಎರಡು ದಿನದಿಂದ ತುಂಬಾ ಮಳೆ ಬರ್ತಾ ಇದೆ, ಎಲ್ಲ ಕೊಳ್ತೋಗ್ಬಿಡುತ್ತೆ ಇದೆ ಇನ್ನು ಸ್ವಲ್ಪ ಹೊತ್ತಿಗೆ. ಆ, ಆಮೇಲೆ ಹೌದು ಸರ್, ಇನ್ನೊಂದು ಪ್ರಶ್ನೆ ಕೇಳೋಣ ಅಂದ್ಕೊಂಡೆ. ಈ ಒಂದು ಹಬ್ಬದಲ್ಲಿ ಉತ್ತರಾಣಿ ಕಡ್ಡಿ, ಕೌಚಿ ಕಡ್ಡಿ ಹಾಗೆ ಹೊನ್ನರಿಕೆ ಹೂವನ್ನ ಮನೆಯಲ್ಲಿ ತುಂಬಾ ವಿಶಿಷ್ಟವಾಗಿ ಉಪಯೋಗಿಸ್ತಾರಲ್ಲ, ಯಾಕೆ ಅಂತ ನಿಮಗೆ ಗೊತ್ತಿರೋ ಒಂದೆರಡು ಮಾತು ಹೇಳ್ಬಿಡಿ.
ಅಪ್ಪ ಅಮ್ಮರಿಗೆ ಗೊತ್ತು ಸರ್ ಎಲ್ಲ ಇದೆಲ್ಲ. ತಗೊಂಬರ್ರಿ ಅಂದಾರ, ತಗೊಂಡ್ ಹೋಗ್ತೀವಿ ಅಷ್ಟೇ ಬರೀ.
ಓಕೆ ಸರ್, ಇದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ಆ, ಕೇಳಿ ತಿಳ್ಕೊಂಡ್ರೆ ನಮಗೂ ಉತ್ತಮ. ಯಾಕಂದ್ರೆ ನಮ್ಮ ಮುಂದಿನ ಪೀಳಿಗೆಗೆ ನಾವು ಒಂದಿಷ್ಟು ಇದ್ರ ಬಗ್ಗೆ ತಿಳಿ ತಿಳಿಸ್ಕೊಟ್ಟಂಗಾಗುತ್ತೆ. ಧನ್ಯವಾದಗಳು ಸರ್.
ಆಯ್ತು ಸರ್.
ಹ್ಮ್ welcome sir. ಬನ್ನಿ, ಈಗ ನಮ್ಮ ಯಜಮಾನ್ರ ಹತ್ರನೇ ಹೋಗ್ಬಿಡೋಣ, ವ್ಯಾಪಾರ ಹೆಂಗಿದೆ ಅಂತ ಕೇಳೇ ಬಿಡೋಣ.
ಬರ್ರಿ ಸರ, ಬರ್ರಿ ಬರ್ರಿ ಸರ್. ಇಲ್ಲ, ನಮಸ್ಕಾರ.
ಹಾ, ನಮಸ್ಕಾರ.
ನಮಗೂ ಒಂಚೂರು ಇಲ್ಲ, ಕೂಳಿಲ್ಲ ಅಂತ, ನೀರಿಲ್ಲ ಅಂತ ಹೇಳಿ ನಾವು ಒಳ್ಳೆ ಬಂದವ್ರಿ ಅಪ್ಪ.
ಹೌದು, ಯಾವ ಊರು ನಿಮ್ದು?
ನಾವು ಮಾಡ್ಕೊಂಡು ಹೋಗ್ತೇನ್ರಿ ಮತ್ತೆ.
ಯಾವ ಯಾವ ಊರು ನಿಮ್ದು?
ಆ ಗುಡಾಳ ಸರಿ ನಮ್ದು.
ಗುಡಾಳು.
ಹೌದ್ರಿ. ಗುಂ ಗು- ಗುಡಾಳು ಅಂತ ಗು- ಗಂಗಪ್ಪ ಅಂತ.
ನಿಮ್ಮ ಹೆಸರು? ಗುಡಾಳ್ ಗಂಗಪ್ಪ.
ಆ ಬೇಗಾರರು ಮಾದಿಗರು.
ಹಾ, ಬ ಸಾರ್, ಇಲ್ಲಿ ಮಾದಿಗರು ಅವ್ರು ಇವ್ರು ಅನ್ನೋದೇ ಬರಲ್ಲ, ಜಾತಿ ಎಲ್ಲ ನಾವ್ ಮಾಡ್ಕೊಂಡಿರೋದು ಅಷ್ಟೇ, ನಾವೆಲ್ಲ ಒಂದೇ ಅಷ್ಟೇ.
ಇಲ್ಲ ಸರ್. ಹೌದು ಸರ್.
ಹಾ ನೋಡಿ, ಈಗ ಬರ್ರಿಯಪ್ಪ ಬರ್ರಿ, ಬರ್ರಿಯಪ್ಪ ಬರ್ರಿ, ಬೇಗ ಬರ್ರಿ ಅಂತ ಹೋಗ್ತಾ ಇದ್ರು, ಬೇಗನೆ ಖಾಲಿ ಆಗ್ಲಿ ಅಂತ ಭಗವಂತನಲ್ಲಿ ಬೇಡ್ಕಂತೀನಿ.
ಹೌದ್ರಿ, ಎಲ್ಲಪ್ಪ.
ಹ್ಮ್ ಸರ್ ನಮಸ್ತೆ, ನಿಮ್ಮ ಹೆಸರು?
ಬಸವರಾಜ್ ಅಂತ.
ಸರ್, ವೃತ್ತಿಯಲ್ಲಿ ಏನ್ ಮಾಡ್ಕೊಂಡಿದ್ದೀರಾ?
ಆಟೋ ಓಡಿಸ್.
ನೋಡಿ, ವೃತ್ತಿಯಲ್ಲಿ ಆಟೋ ಓಡಿಸೋರಂತೆ. ಸರ್, ಹಬ್ಬ ಹೇಗೆ ಈಗ? ಆ,
ಹಬ್ಬ ದುಡಿಮೆ ಕಡಿಮೆ ಸರ್, ಖರ್ಚು ಜಾಸ್ತಿ.
ಆ, ಈ ಹಬ್ಬದಲ್ಲಿ ಜನ ಯಾರು ಪ್ಯಾಸೆಂಜರ್ಗಳು ಬರಲ್ಲ, ಎಲ್ಲ ಮನೇಲೇ ಸೇರ್ಕೊಂಡಿರ್ತಾರೆ.
ಇಲ್ಲ ಸರ್.
ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಏನಿಲ್ಲ ಸರ್, ನಮ್ದು ಇವರು ಎಲ್ಲ ಫ್ರೀ ಬಸ್ ಬಿಟ್ಬಿಟ್ಟಾರ, ಹಂಗಾಗಿ ಒಂದ್ ಗಂಟೆ ಅದನ್ನು ಕಾಯ್ತಾರೆ.
ಹ್ಮ್
ಅದ್ರಾಗ ಹಬ್ಬದಾಗ ಯಾರು ಜನ ಬರಲ್ಲ.
ಹ್ಮ್
ನಾವು ಹಿಂಗ ಆಟೋ ಬಾಡಿಗೆ ಮಾಡ್ಕೊಂಡು ಹೋಗಕ್ಕೆ ನಮ್ ಜೀವನ ನಡೆಯಲ್ಲ. ಬಹಳ ಕಷ್ಟದಿಂದ ಜೀವನ ಮಾಡ್ತಾ ಇದೀವಿ. ಅಂತದ್ರಾಗೆ ಈಗ ಎಲ್ಲದ ರೇಟು ಹಬ್ಬದಾಗೆ. ಮತ್ ನಾಳೆ ಅಂದ್ರೆ ಇಲ್ಲೆಲ್ಲ ಬಿಸಾಕಿ ಹೋಗಿರ್ತಾರೆ, ಯಾರು ತಗೊಂಡ್ ಹೋಗಿರಲ್ಲ. ಆದ್ರೆ ಈಗ ರೇಟು ಅದನ್ನ ಕೊಟ್ಟು ತಗೊಂಡ್ ಹೋಗ್ಲೇಬೇಕು.
ಹೌದು, ಈಗ ರೇಟ್ ಕೊಟ್ಟು ತಗೊಂಡು ಹೋಗ್ಲೇಬೇಕು.
ಹೌದೌದು.
ತುಂಬಾ ಧನ್ಯವಾದಗಳು ಸರ್.
ಓಕೆ, ಜೈ ಕರ್ನಾಟಕ, ಜೈ ಮಾತೆ, ಜೈ ಭಾರತ್.
ಹಾ, ಜೈ ಕರ್ನಾಟಕ, ಭಾರತಾಂಬೆ. ಇಲ್ಲಿ ಒಬ್ರು ಪ್ಯಾಸೆಂಜರ್ ಹಬ್ಬ ಮಾಡೋದ್ ಬಿಟ್ಟು ಆಟೋ ಓಡ್ಸಕ್ ಬಂದಿದ್ದಾರೆ. ಯಾಕಂದ್ರೆ ದುಡಿಮೆನೇ ದೇವ್ರು ಅಂತ ನಂಬ್ಕೊಂಡಿರೋರು. ಅವ್ರು ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
ಅಣ್ಣ, ಏನಕ್ಕಂದ್ರೆ ಅವಾಗ ತಂದೆ ತಾಯಿ ಇದ್ದಾಗೆ ಪಟಾಕಿ ಅಷ್ಟು ಹೊಡಿಬೇಕು ಇಷ್ಟು ಹೊಡಿಬೇಕು ಅನ್ನೋದು ಒಂದು ಖುಷಿ ಪಡ್ತಿದ್ವಿ. ಇವಾಗ ಹತ್ತು ಐದು ಹತ್ತು ಸಾವಿರ ರೂಪಾಯಿ ಜೋಮಲ್ಲಿ ಇದ್ರು ಒಡ ಖುಷಿ ಇಲ್ಲ. ಇದು ನಮ್ಮ ಗಂಡು ಮಕ್ಕಳ ಜೀವನ ಹಾಗಾಗಿದೆ ಅಣ್ಣ. ದುಡಿಬೇಕು, ತಿನ್ಬೇಕು.
ದುಡಿಬೇಕು, ತಿನ್ಬೇಕು, ದುಡಿಮೆಯೇ ದೇವ್ರು.
ಒಳ್ಳೆ ಮಾತುಗಳು ಹೇಳಿದ್ರ. ನಿಮ್ಮ ಹೆಸರು?
ಬಸವರಾಜ್ ಅಂತಣ್ಣ.
ಬಸವರಾಜ್ ಅವರೇ, ಒಳ್ಳೆ ಮಾತುಗಳು ಹೇಳಿದ್ರ. ಎಲ್ಲೋಡಿ ಯಜಮಾನ್ರು ಹತ್ತು ರೂಪಾಯಿ ಜೋಡಿ ಹತ್ತು ರೂಪಾಯಿ ಜೋಡಿ ಅಂತ ಹೋಗ್ತಾವ್ರೆ, ಆದ್ರೆ ಜನ ಬರ್ತಾನೆ ಇಲ್ಲ. ಕಷ್ಟ ಅನ್ನೋದು ಪ್ರತಿಯೊಬ್ಬರಿಗೆ ಇದ್ದೇ ಇದೆ. ಆದ್ರೂ ಇಲ್ಲೊಬ್ರು ಹೂವನ್ನ ಕಟ್ತಾ ಇದಾರೆ, ಯಾಕಂದ್ರೆ ಈ ಹಬ್ಬದಲ್ಲಿ ಇದೇ ಅವರಿಗೆ ಜೀವನ. ಬನ್ನಿ ಅವ್ರನ್ನೊಂದೆರಡು ಮಾತಾಡ್ಸ್ಬಿಡೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು?
ಪರ್ಸಪ್ಪ.
ಪರ್ಸಪ್ಪ ಅವರು. ಯಾವ ಊರು ನಿಮ್ದು?
ಕಿತ್ತೂರು ಕಿತ್ತೂರು.
ಹಾ, ಅಣ್ಜಿ ಹತ್ರ ಕಿತ್ತೂರಂತೆ. ನೋಡಿ, ಅವರು ಇಲ್ಲಿ ಹೂವನ್ನ ಎಣಿತಾ ಇದ್ರು. ಯಾಕಂದ್ರೆ ಈಗ ಅವರು ಹೂ ಹೆಣದ್ರೆ ಮಧ್ಯಾಹ್ನದ ಹೊತ್ತಿಗೆ ಅವರಿಗೆ ಒಂದು ಹೊತ್ತಿಗೆ ಊಟ ಸಿಗೋದು. ಸರ್, ವ್ಯಾಪಾರ ಹೇಗಿದೆ?
ಸರ್, ಇಪ್ಪತ್ತು ರೂಪಾಯಿ ಮಾರ ಕೊಡ್ತೀವಿ ಸರ್.
ಅಲ್ಲ,
ಈಗ ಹೊಲ್ದಾಗ ಬೆಳೆದು ನೋಡಿ ಹಿಂಗಾಯ್ತು, ಏಮಾಯ್ತು, ಬರೀ ಇಪ್ಪತ್ತು ರೂಪಾಯಿ ಮಾರು.
ಬರೀ ಇಪ್ಪತ್ತು ರೂಪಾಯಿ ಅಂತೆ. ಈ ಚೆಂಡುನ ಬೆಳೆಯೋದಕ್ಕೆ ಎಷ್ಟು ಕಷ್ಟ ಇದೆ, ಆದ್ರೆ ಇಲ್ಲಿ ನಾವು ಇಪ್ಪತ್ತು ರೂಪಾಯಿ ಮಾರ್ ಕೊಡ್ತಾ ಇದೀವಿ. ಸರ್, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಹಲೋ, ನಮಗೆ ಲಾಸ್ ಸರ್, ನಮಗೆ ಈ ತಾನರಿ ಪಾಡು.
ಇದಕ್ಕೆ ಗೊಬ್ಬರ, ನೀರು, ಕೂಲಿ ಕೊಟ್ಟು ಇಷ್ಟೆಲ್ಲಾ ಮಾಡ್ಕೊಂಡು ಇಲ್ಲಿ ತಂದ್ರೆ ಬರೀ ಕೇವಲ ಇಪ್ಪತ್ತು ರೂಪಾಯಿಗೆ ಮಾರ್ ಕೇಳ್ತಾರೆ. ನಮ್ಗೇನು ಲಾಭ ಆಗ್ತಾ ಇಲ್ಲ ಸರ್. ಅದ್ರಲ್ಲಿ ಬೇರೆ ಮಳೆ ಬಂದು ತುಂಬಾ ಲಾಸ್ ಆಗ್ತಿದೆ ಅಂತ ಹೇಳ್ತಾರೆ.
ಭಾರಿ ಲಾಸ್ ಆಯ್ತು ಸರ್, ಭಾರಿ ಲಾಸ್ ಆಯ್ತು. ಒಂದು ಹತ್ತು ಚೀಲ ತಂದಿದ್ದೆ, ಇದು ಎಲ್ಲ ಮಳೆ ಬಂದು ಈ ಥರ ಆಯ್ತು.
ನೋಡಿ, ಹತ್ತು ಚೀಲ ತಂದಿದ್ರಂತೆ, ಮಳೆ ಬಂದು ಎಲ್ಲ ಈ ತರ ಆಗಿದೆ ಅಂತಂದು ಹೇಳ್ತಾ ಇದಾರೆ. ಒಬ್ಬೊಬ್ರದೇ ಒಂಥರ ಕಷ್ಟ. ಓಕೆ ಸರ್, ಧನ್ಯವಾದಗಳು ಸರ್.
ಓಕೆ.
ನಮಸ್ತೆ,
ನಮಸ್ತೆ, ಬನ್ನಿ ಮಾತಾಡ್ ಬನ್ನಿ.
ನಾವು Public Talk Kannada YouTube channel ಇಂದ ಜವಳಿ ಕೊಟ್ರೇಶ್ ಸರ್. ಮೊಟ್ಟ ಮೊದಲಿಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಹಾಗೆ ಈಗ ಇಲ್ಲಿ ಉತ್ತರಾಣಿ ಕಡ್ಡಿ, ಆ, ಒಂದರಿಕೆ ಹೂವು ಎಲ್ಲ ರೇಟ್ ಹೇಗಿದೆ ಮಾತಾಡಿ ಹೇಳಿ ಸರ್.
ಮಾತಾಡ್ ಬರ್ರಿ. ಒಂದ್ ಎರಡು ಮಾತು. ವರ್ಷಕ್ಕಿಂತ ವರ್ಷ ರೇಟ್ ಆಗ್ತಾನೆ ಇದೆ. ರೇಟ್ ಕಡಿಮೆ ಅಂತೂ ಆಗಲ್ಲ, ಜನಬಳಕೆ ಕಡಿಮೆ ಆಗಲ್ಲ, ತಿನ್ನುಣ್ಣೋದು ಕಡಿಮೆ ಆಗಲ್ಲ.
ಹೌದು, ಆಗಲ್ಲ.
ಯಾವುದೇ ರೀತಿ ಒಳ್ಳೆ ತಂದಲ್ಲಿ ಹಬ್ಬ ಮಾಡ್ಕೊಂಡು ಹೋಗ್ಬೇಕಷ್ಟೇ.
ಹಾ, ಒಳ್ಳೇದಂದ್ರೆ ಹಬ್ಬ ಮಾಡ್ಕೊಂಡು ಹೋಗ್ಬೇಕು. ಆದ್ರೆ ಈ ಮಳೆ ಬೇರೆ ಇಳ್ಕೊಂಡ್ಬಿಟ್ಟಿದಲ್ಲ ಸರ್.
ಏನು ಮಾಡಕ್ಕಾಗಲ್ಲ ಸರ್, ಅದರಲ್ಲೇ ಹೋಗ್ಬೇಕು. ಜೀವನ ಅಂದ್ರೆ ಹೆಂಗೆ ಅಂತೆ, ಇದೇ ಜೀವನ, ಮತ್ತೇನು ಇಲ್ಲ.
ಹಾ, ಜೀವನ ಅಂದ್ರೆ ಸಿಹಿ ಕಹಿ ಎರಡು ಇರುತ್ತೆ, ಎರಡನ್ನು ಸಮಾನವಾಗಿ ನಾವು ತಿನ್ಬೇಕು.
ಹೌದು, ಸಮಾನವಾಗಿ ಹಂಚ್ಕೊಂಡ್ ತಿನ್ಬೇಕು. ಹೌದು,
ನೋಡಿ, ಮಳೆ ಬಂದದಂತ ವ್ಯಾಪಾರ ಮಾಡೋದ್ ಬಿಡಂಗಿಲ್ಲ ಅವರು, ನಾವು ತಗೊಳೋದ್ ಬಿಡಂಗಿಲ್ಲ.
ಬಿಡಂಗಿಲ್ಲ. ಹೌದೌದೌದು, ಬಿಡಂಗಿಲ್ಲ,
ಆ ಎರಡು ಎರಡು ಸಮಾನವಾಗಿ ನಡಿಬೇಕು.
ಸಮಾನವಾಗಿ ನಡಿಬೇಕು, ಅದೇ ಜೀವನ.
ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಬಸಣ್ಣ ಪಾನಿಪುರಿ ಅಂತಂದೇಳಿ.
ನೋಡಿ, ನಮ್ ಬಸಣ್ಣ ಪಾನಿಪುರಿ ಅವರು, ಅವರು ಪಾನಿಪುರಿನ ಹೆಂಗೆ ಮಾಡಿದ್ರು ಅದೇ ರೀತಿಯಲ್ಲಿ ಮಾತುಗಳು ಅಷ್ಟೇ ಚೆನ್ನಾಗಿ ಮಾತಾಡಿದಾರೆ. ತುಂಬಾ ಧನ್ಯವಾದಗಳು ಬಸಣ್ಣ ಅವರೇ. Welcome sir. ನೋಡಿ, ಈಗ ಜಿನಿ ಜಿನಿ ಅಂತ ಮಳೆ ಹಿಡ್ಕೊಂಡಿದೆ, ಆದ್ರೆ ವ್ಯಾಪಾರ ಮಾತ್ರ ಬಿಡಂಗಿಲ್ಲ.
ಈ ಮಳೆ ಬಂತಂತ ಬಿಟ್ರೆ ಅವ್ರಿಗೆ ವ್ಯಾಪಾರ ಆಗಲ್ಲ. ನೋಡಿ, ಮಳೆಯಲ್ಲೇ ಬಂದು ಎಲ್ಲ ತಗೊಂಡು ಹೋಗ್ತಾ ಇದಾರೆ. ಮಳೆ ಅಂತ ಬಿಡಂಗಿಲ್ಲ, ಜೋರಾಯ್ತು ಮಳೆ. ನೋಡಿ ನೋಡಿ ನೋಡಿ, ಮಳೆ ಜೋರಾಯ್ತಂತ ನೋಡಕ ಎಷ್ಟ್ ಕಷ್ಟ. ನೋಡಿ ನೋಡಿ ನೋಡಿ, ಎಲ್ಲ ಮಳೆ ಬರುವಾಗ ಮುಚ್ಚಬೇಕು, ಮಳೆ ನಿಂತ ಮೇಲೆ ಎಲ್ಲ ತೆಗಿಬೇಕು. ಮೊಟ್ಟ ಮೊದಲಿಗೆ ನಿಮ್ಮ ಹೆಸರು ಸರ್?
ನನ್ನ ಹೆಸರು ಕರಿಬಸವ ಸ್ವಾಮಿ ಅಂತೇಳಿ, ಆ, ಗೋಪ್ನಾಳು.
ಸರ್, ಯಾವ ಊರು
ಇಲ್ಲೇ ದಾವಣಗೆರೆಯಲ್ಲಿ ಮಾಗನೂರು ಬಸಪ್ಪ ಪಬ್ಲಿಕ್ ಸ್ಕೂಲಲ್ಲಿ ವರ್ಕ್ ಮಾಡ್ತಾ ಇದ್ದೇವೆ, ಟೀಚರ್, ದೈಹಿಕ ಶಿಕ್ಷಣ ಟೀಚರ್.
ಸರ್? ಹೇಗಿದೆ ಹಬ್ಬದ ಜೋರು ಹೇಗಿದೆ?
ಸರ್, ಮಳೆ ಇದ್ರೂ ಕೂಡ ರೈತರು ತಮ್ಮ ಇದನ್ನೆಲ್ಲ ಹಸಿ ಹುಲ್ಲು ಏನ್ ಮಾ- ಸೊಪ್ಪು ಎಲ್ಲ ತಗೊಂಬಂದ್ಬಿಟ್ಟು ತುಂಬಾ ಚೆನ್ನಾಗೇ ಇದ್ ಮಾಡಿದೆ. ಯಾಕಂದ್ರೆ ಸಿಟಿಲಿ ಇರ್ತಕ್ಕಂಥ ಜನಗಳಿಗೆ ಅನುಕೂಲ ಆಗ್ಲಿ ಅಂತ ದೃಷ್ಟಿಯಿಂದ ಅವರು ಮಳೆ ಗಾಳಿ ಎಂದೇ ತಮ್ಮ ಒಂದ್ ವರ್ಷದ ಮಗು ಕೂಡ ಬಂದು ಅದ್ರ ಜೊತೆಗೆ ಅವರು ತಮ್ಮ ಹೊಟ್ಟೆಪಾಡಿಗಾಗಿ ಈ ಒಂದು ದೀಪಾವಳಿ ಅದ್ದೂರಿಯಾಗಿ ಮಾಡ್ಲಿ ಅಂತ ಹೇಳಿ ಅವರು ಹಬ್ಬ ಮಾಡೋದ್ ಬಿಟ್ಟು ಇಲ್ಲಿ ಬಂದು ನಮಗೆಲ್ಲ ಇದ್ ಮಾಡ್ತಾ ಇದಾರೆ ಸರ್. ತುಂಬಾ ಅದ್ದೂರಿಯಾಗಿ ಆಚರಣೆ ಮಾಡ್ಲಿ ಎಲ್ಲಾ ಜನಗಳು ಅವ್ರಿಗೋಸ್ಕರ ಅಂತೇಳಿ ಎಲ್ಲ ಹಳ್ಳಿಯಿಂದ ತಂದಿರ್ತಕ್ಕಂತ ತಮ್ಮ ಇವನ್ನೆಲ್ಲ ತಂದು ಇಲ್ಲಿ ಮಾರಾಟ ಮಾಡ್ತಾ ಇದಾರೆ. ನಿನ್ನೆ ಮೊನ್ನೆಯಿಂದ ಈಗ ನಾಲ್ಕು ದಿನಗಳಿಂದ ಮಳೆ ಬರ್ತಾ ಇದೆ. ಆದ್ರೂ ಕೂಡ ಅವರು ತಮ್ಮ ಚಳಿ ಗಾಳಿ ಎಂದೇ ಎಲ್ಲರಿಗೂ ಕೂಡ ತಮ್ಮ ರೈತರು ಮತ್ತೆ ಇದ್ ಮಾಡ್ಲೇಬೇಕು ಅನ್ನೋ ಒಂದು ಕಾಯಕಲ್ಪನ ಅವ್ರು ಮಾಡ್ತಾ ಇದ್ದಾರೆ ಸರ್.
ತುಂಬಾ ಒಳ್ಳೆ ಮಾತುಗಳು ಹೇಳಿದಿರಾ. ನಿಮಗೂ ಕೂಡ ದೀಪಾವಳಿ ಹಬ್ಬದ ಶುಭಾಶಯಗಳು ಸರ್.
ಎಲ್ಲ ಕನ್ನಡ ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು.
ಧನ್ಯವಾದಗಳು sir.
Thank you sir.
ಇಲ್ಲಿ ನೋಡಿ, ಮಳೆಯಲ್ಲೂ ಕೂಡ ಆ ಇವ ಉತ್ತರಾಣಿ ಕಡ್ಡಿ, ಕೌಚಿ ಕಡ್ಡಿ, ಆ ಉನ್ನರಕ್ಕೆ ಒಂದು ತಗೊಳಕ್ ಬಂದಿದ್ದಾರೆ ಕಸ್ಟಮರ್ಸು. ಸರ್, ನಿಮ್ಮ ಹೆಸರು?
ಮಾರುತಿ ಅಂತೇಳಿ.
ಮಾರುತಿ ಸರ್, ಯಾವ ಊರು?
ಇದೇ ಊರು ಸರ್, ಇದೇ ಊರು.
ಇದೇ ಊರು.
ಹೌದು.
ಹೇಗಿದೆ ವ್ಯಾಪಾರ ಎಲ್ಲ?
ಎಲ್ಲ ವ್ಯಾಪಾರ ಎಲ್ಲ ತುಂಬಾ ಜೋರಿದೆ ಸರ್. ಹಬ್ಬ ತುಂಬಾ ಜೋರಿದೆ. ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು.
ಇದಿಷ್ಟು ನಮ್ಮ ದಾವಣಗೆರೆ ಜನತೆಯ ಆ, ಇಲ್ಲಿ ವ್ಯಾಪಾರಿಗಳ ಕಷ್ಟ ಸುಖದ ಬಗ್ಗೆ ಒಂದಿಷ್ಟು ಮಾತಾಡಿದಾಯ್ತು. ಆ, ಹಾಗೆ ರೈತರ ಬಗ್ಗೆನೂ ಒಂದೆರಡು ಮಾತುಗಳು ಹೇಳಿದ್ರು. ತುಂಬಾ ಒಂದು ಚೆನ್ನಾಗಿತ್ತು ಈ ಒಂದು ನನ್ನ ಒಂದು ಅವ್ರ ಜೊತೆ ಮಾತುಕತೆ ಎಲ್ಲ. ಹಾಗೆ Public Talk Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಜೈ ಕರ್ನಾಟಕ.